ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳವರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮುಟ್ಟು, ಇವತ್ತು ಬಸವ ಕೇಂದ್ರದಿಂದ ನಡೆದು ಬಂದ ಒಂದು ತಿಂಗಳ ಪರ್ಯಂತರವಾಗಿ ಸಾಗಿ ಬಂದ ಲಿಂಗಾಯತ ಧರ್ಮದರ್ಶನ ಪ್ರವಚನ ಮುಕ್ತಾಯ ಸಮಾರಂಭದ ಮುಖ್ಯ ಅತಿಥಿಗಳಾದಂಥ ಹಿರಿಯರು ಅನುಭಾವಿಗಳಾದಂಥ ಡಾಕ್ಟರ್ ಮೋಹನ್ ಲಿಂಬಿಕಾಯಿ ಶರಣರಲ್ಲಿ ಭಕ್ತಿಯಿಂದ ಶರಣೆಂದು ಹಾಗೂ ಬಸವ ಕೇಂದ್ರದ ಕ್ರಿಯಾಶೀಲ ಅಧ್ಯಕ್ಷರು, ನಮ್ಮೆಲ್ಲರಿಗೆ ಮಾರ್ಗದರ್ಶಕರಾದಂಥ ಶ್ರೀಯುತ ಡಾಕ್ಟರ್ ಜಿ.ಬಿ. ಹಳ್ಯಾಳ ಗುರುಗಳಲ್ಲಿ ಮತ್ತು ಬಸವ ಕೇಂದ್ರದ ಕ್ರಿಯಾಶೀಲ ಕಾರ್ಯಾಧ್ಯಕ್ಷರು ಹಾಗೂ ಶರಣ ಸಾಹಿತಿಗಳಾದ ಡಾಕ್ಟರ್ ಎಸ್.ವಿ. ಪಟ್ಟಣಶೆಟ್ಟಿ ಶರಣರಲ್ಲಿ ಮತ್ತು ಕ್ರಿಯಾಶೀಲ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಪ್ರಕಾಶ್ ಮುನ್ನೋಳಿಯವರಲ್ಲಿ ಮತ್ತು ಒಂದು ತಿಂಗಳ ಪರ್ಯಂತರವರೆಗೆ ಈ ನಾಡಿನಲ್ಲಿ ಬಸವ ತತ್ವವನ್ನು ಅರ್ಥ ಮಾಡಿಕೊಂಡು ಅದನ್ನು ಸಮರ್ಥವಾಗಿ ಜನರಿಗೆ ತಿಳಿಸುವಂಥ ಏಕೈಕವಾದಂಥ ವ್ಯಕ್ತಿ ಅಂತಂದರೆ ಶಶಿಧರ್ ಶರಣರು ಕರವೀರ್ ಶೆಟ್ಟರವರು. ಇವ್ರಂಗೆ ಯಾರಿಗೆ ಅರ್ಥ ಆಗಂಗಿಲ್ಲ, ಇವ್ರಂಗೆ ಯಾರಿಗೆ ಹೇಳಕ್ ಬರಂಗಿಲ್ಲ. ಒಂದೇ ಇದೆ, ಅಷ್ಟು ಚಂದಾಗಿ ಅರ್ಥ ಮಾಡ್ಕೊಂಡಾರ, ಅಷ್ಟು ಚಂದಾಗಿ ಜನರಿಗೆ ತಿಳಿಯುವಂಗೆ ಹೇಳ್ತಾರೆ. ಇಂಥ ಒಂದು ಅದ್ಭುತವಾದಂಥ ಶಕ್ತಿ ಚನ್ನಬಸವಣ್ಣವ್ರೊಬ್ಬರಿಗೆ ಇತ್ತು. ಅದು ಒಳ್ಳೆ ಚನ್ನಬಸವಣ್ಣ ಲಿಂಗದ ತಿಳ್ಕೊಬೇಡ್ರಿ, ಇಲ್ಲೇ ಅದಾರ ಚನ್ನಬಸವಣ್ಣವರು ಅಂತ ಕರವೀರ್ ಶೆಟ್ಟರ ಶರಣರಲ್ಲಿ ಭಕ್ತಿಯಿಂದ ಶರಣೆಂದು, ನಮ್ಮ ಶ್ರೀಮಠದ ಪರಮ ಸದ್ಭಕ್ತರಾದಂಥ ನಮ್ಮ ಗಿರಿಗೌಡರ ಶರಣರಲ್ಲಿ, ವ್ಯಸನ ಮುಕ್ತ ದಿನಾಚರಣೆಯ ರೂವಾರಿಗಳು ಅವರಲ್ಲಿ ಭಕ್ತಿಯಿಂದ ಶರಣೆಂದು ಮತ್ತು ನಮ್ಮ ಉಪಾಧ್ಯಕ್ಷರಾದಂಥ ಕ್ರಿಯಾಶೀಲರಾದ ಪ್ರಭು ಅಂಗಡಿ ಶರಣರಲ್ಲಿ ಹಾಗೂ ಮಹಿಳಾ ಘಟಕದ ಎಲ್ಲ ಪೂಜ್ಯ ತಾಯಂದಿರಲ್ಲಿ, ಯುವ ಘಟಕದ ಎಲ್ಲ ಶರಣರಲ್ಲಿ, ಇಲ್ಲಿ ನೆರೆದ ಎಲ್ಲ ಪೂಜ್ಯ ಶರಣರಲ್ಲಿ, ಪೂಜ್ಯ ತಾಯಂದಿರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ಇವತ್ತು ಈಗಾಗಲೇ ಸುಮಾರು ಇನ್ನೊಂದು 10 ನಿಮಿಷ ಇರಬೇಕು 9 ಗಂಟೆಗೆ. ಕೆಟ್ಟ ಚಳಿ ಐತಿ. ಇಂಥ ಚಳಿ ನೀವು ಗಟ್ಟಿಯಾಗಿ ಕುಂತೀರಿ ಅಂತಂದ್ರೆ ಇದು ದೊಡ್ಡ ಪವಾಡನ ಸರಿ. ಇದು ಖರೆ ಅಂದ್ರೆ ಈ ಚಳಿಯೊಳಗೆ ಕುಂಡ್ರದು ಬಹಳ ಕಷ್ಟ. ಇಲ್ಲೇ ಬೆಚ್ಚಗರ ಐತಿ ಇಲ್ಲಿ, ಅಲ್ಲಂತೂ ಏನೂ ಇಲ್ಲ, ಪೂರ್ತಿ ಓಪನ್ದಾಗ ಕುಂತೀರಿ ನೀವೆಲ್ಲರೂ. ಆದರೂ ಅದು 80 ವರ್ಷದ ಮ್ಯಾಲೆ, 70, 75 ವರ್ಷದ ಮ್ಯಾಲೆ ಇರಿದ್ರಿ, 60 ವರ್ಷದ ಮ್ಯಾಲೆ ಇರಿದ್ರಿ, ಆದರೂ ಕೂಡ ಗಟ್ಟಿಯಾಗಿ ಕುಂತೀರಿ ಅಂದರೆ ಇದೊಂದು ಧರ್ಮನಿಷ್ಠೆ. ಮನ್ಯಾಗ ಆರಾಮ್ ಬೆಚ್ಚಗೆ ಇರ್ಬೋದು, ಕಾಲ ಕಾಲ್ಚೀಲ ಹಾಕೊಂಡು, ಕೋಟ್ ಹಾಕೊಂಡು, ಸ್ವೆಟರ್ ಹಾಕೊಂಡು ಆರಾಮಾಗಿರ್ಬೋದು, ಸುಡು ಸುಡು ಕಾಫಿ ಕುಡ್ಕೊಂತ. ಆದ್ರಿಂದ ಚಳಿ ಒಳಗೆ ಅದಿರಿ ಅಂತಂದ್ರೆ ಅದು ಬಸವಣ್ಣನ ಮೇಲಿನ ಒಂದು ನಿಷ್ಠೆ ಇವತ್ತು ತಮ್ಮನ್ನೆಲ್ಲ ಕುಂಡ್ರಿಸೈತಿ. ಅದಕ್ಕಾಗಿ ಬಸವಣ್ಣವರು ಕೃಪೆ ಅದೆಲ್ಲ ಬಹಳ ಅದ್ಭುತವಾದಂಥ ಶಕ್ತಿ ಬಸವಣ್ಣ ಅಂತಂದ್ರೆ. ಬಸವಣ್ಣನನ್ನು ಯಾರು ನಂಬ್ಯಾರ ಅವ್ರ ಜೀವನದೊಳಗೆ ಯಾರೂ ಕೆಟ್ಟಿಲ್ಲ.
ಬಸವಣ್ಣನ ನಂಬಿಕೊಂಡು ಹೋದಂಥವ್ರಿಗೆ ಬಹಳ ಜೀವನದಲ್ಲಿ ಅದ್ಭುತವಾದಂಥ ಯಶಸ್ವಿಯನ್ನು ಕಾಣ್ತಾರೆ ಬಸವಣ್ಣವ್ರು ನಂಬಿದವರು ಅಂತ. ಮಹಾನ್ ಶಕ್ತಿ ಅದು, ಅದ್ಭುತವಾದಂಥ ಶಕ್ತಿ. ಅವ್ರ ದೇಹ ಅಳದಿರ್ಬೋದು, ಆದ್ರೆ ಶಕ್ತಿ ಮಾತ್ರ ಅಳದಿಲ್ಲ, ಅದು ಶಾಶ್ವತವಾಗಿ ನಿಂತತಿ. ನಾವು ಜಾನಪದ ಇದರಲ್ಲಿ ನೋಡ್ತೇವೆಲ್ಲ, ಹಳ್ಳಿ ಒಳಗ ಪಳ್ಳಿ ಒಳಗ ಅಲ್ಲಿ ಇಲ್ಲಿ ನಾವು ಸಣ್ಣವರಿದ್ದಾಗೆಲ್ಲ ಹೇಳ್ತಿದ್ವಲ್ಲ, ಈ ಹಲ್ಲಿ ನುಡಿತಂತಂದ್ರೆ ಲೊಚ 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 ಮಾಡ್ತೈತಿ. ಹಲ್ಲಿ ನುಡಿತಂದ್ರೆ ಏನು ಮಾಡ್ತಿದ್ರು ಅಂದ್ರೆ, ಆ ದಿಕ್ಕಿಗೆ ನೋಡಿದ್ರೆ ಹಿಂಗ, ಈ ದಿಕ್ಕಿಗೆ ನೋಡಿದ್ರೆ ಹಿಂಗ ಅಂತಿದ್ರು. ಅಂದಮೇಲೆ ಅವಾಗ ಹೋಗಿ ಪಂಚಾಂಗ ತರಿಸೋದು, ಅದನ್ನು ಮಾಡೋದು, ಇದನ್ನು ಮಾಡೋದು, ಆ ಪೂಜೆ ಮಾಡಿ ಎಲ್ಲ ಹೆದರಿಸಿಬಿಡ್ತಿದ್ರು. ಅದಕ್ಕೆ ಏನು ಹೇಳ್ತಿದ್ರು ಅಂದ್ರೆ, ಮನ್ಯಾಗ ಹಲ್ಲಿ ಎಲ್ಲಾರು ನುಡಿಲಿ, ಬಸವ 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 ಅಂತಿದ್ರು ಅವ್ರು. ಅದು ಎಷ್ಟು ಸಲ ನುಡಿದ, ಒಂದು 8 ಸಲ ನುಡಿತಿತ್ತಲ್ಲ, ಇವ್ರೊಂದು 20 ಸಲ ಬಸವ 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 ಅಂದ್ಬಿಡು ಮನ್ಯಾಗ, ಮುಗೀತ ದೋಷ ಹೋತಂತಿದ್ರು ಅವ್ರು. ಮುಗ್ದ ಹೋತು, ದೋಷನ ಹೋತು. ಈ ಹಾವು ಹರಿದು ಹೋತಂತಂದ್ರೆ ಬಸವ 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 ಅಂದ್ರೆ ಅಂತಿದ್ರು ಅವ್ರು. ಹಾವು ಹರಿದು ಅಂದ್ರೆ ಬಸವ ಬಸವ ಅಂತಿದ್ರು. ಹಲ್ಲಿ ಏನಾದರೂ ಎಲ್ಲಿ ಮ್ಯಾಗ ಇಲ್ಲಿ ಮ್ಯಾಗ ಇಲ್ಲಿ ಮ್ಯಾಗ ಬಿತ್ತಂತಂದ್ರೆ ಆ ಪಂಚಾಂಗ ತೆಗೆದು ಎಡಕಿನ ಮ್ಯಾಗ ಬಿತ್ತು, ಬಲಕಿನ ಮ್ಯಾಗ ಬಿತ್ತು, ನೆತ್ತಿ ಮ್ಯಾಗ ಬಿತ್ತು, ತೊಡಿ ಮ್ಯಾಗ ಬಿತ್ತು, ಮತ್ತು ಅದಕ್ಕೆ ಎಲ್ಲಿ ಅವಯವದೊಳಗೆ ಎಲ್ಲಿ ಬಿದ್ದೈತೆ ಅದಕ್ಕೊಂದು ಪಂಚಾಂಗ ನೋಡೋದಾದ್ರೆ, ನೆತ್ತಿ ಮ್ಯಾಗ ಬಿದ್ರೆ ಮರಣ ಐತೆ ಅನ್ನೋದು, ಎಡಗಡೆ ಬಿದ್ರೆ ಚಲೋ ಅನ್ನೋದು, ಬಲಗಡೆ ಬಿದ್ರೆ ಕೆಟ್ಟ ಅನ್ನೋದು, ಹಿಂಗೆಲ್ಲ ಪಂಚಾಂಗ ತೆಗೆದು ಹಲ್ಲಿ ಬಿದ್ರೆ ಕೇಳ್ತಿದ್ರು. ಹಂಗೆ ಸಹಜವಾಗಿ ಹಲ್ಲಿ ಜಂತಿ ಮನೆ ಇರ್ತಿತ್ತು, ಅದರೊಳಗೆಲ್ಲ ಬಿದಿರು ಇರ್ತಿತ್ತು, ಅದರೊಳಗೆಲ್ಲ ಸೇರ್ಕೊಂತಿತ್ತು, ಅಡ್ಡಾಡಿ ಹೊತ್ನಾಗ ಬೀಳ್ತಿತ್ತು. ಅದು ಬಿದ್ದಗಳ ಪಂಚಾಂಗ ಕೇಳೋದು. ಅವಾಗ ಸಹಿತ ಏನಂತಿದ್ರು ಅಂದ್ರೆ ಬಸವ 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 ಅಂತಿದ್ರು. ಹಿಂಗ ಯಾವುದೇ ಅಪಶಕುನ ಆದ್ರೂ ಸಹಿತ ಬಸವ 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 ಅನ್ರಿಪ್ಪ ಅಂತಿದ್ರು. ಹಿಂಗ ಬಸವಣ್ಣವ್ರ ನಾಮಸ್ಮರಣೆಯನ್ನು ಮಾಡಿದ್ರೆ ಎಲ್ಲ ಅಪಶಕನಗಳು ಪಾಪಗಳು ಪರಿಹಾರ ಆಗ್ತವ ಅನ್ನುವಂಥ ಭಾವ ಬಹಳ ಸಾವಿರಾರು ವರ್ಷಗಳಿಂದ ನಮ್ಮ ಜನಪದದಲ್ಲಿ ಅದು ತುಂಬಿ ತುಂಬಿ ತುಳುಕ್ತಿತ್ತು. ಆದ್ರೆ ಬಸವಣ್ಣ ಅಂತಂದ್ರೆ ಒಬ್ಬ ಮಾರ್ಗದರ್ಶಕ, ಬಸವಣ್ಣ ಅಂದ್ರೆ ಒಬ್ಬ ತತ್ವಜ್ಞಾನಿ, ಬಸವಣ್ಣ ಅಂದ್ರೆ ಸುಧಾರಕರು, ಬಸವಣ್ಣ ಅಂದ್ರೆ ಮಹಾತ್ಮರು. 12ನೇ ಶತಮಾನದಲ್ಲಿ ಬಸವಣ್ಣರನ್ನೊಬ್ಬರು ಹಿಂಗ ಆಗಿ ಹೋದ್ರು ಅನ್ನೋಂಥ ಕಲ್ಪನೆ ಇದ್ದಿದ್ದಿಲ್ಲ. ಒಟ್ಟು ಬಸವನಾಮಸ್ಮರಣೆ ಮಾಡ್ರಿ ನಿಮಗೆಲ್ಲ ಕಲ್ಯಾಣ ಆಕೈತೆ. ಇವತ್ತಿಗೆ ಆದ್ರೂ ಕೂಡ ಯಾವ್ದಾದ್ರು ದೊಡ್ಡ ಕಾರ್ಯಕ್ರಮ ಆದ್ರೆ, ಪಟ್ಟಾಧಿಕಾರ ಆದ್ರೆ, ಯಾರಾದ್ರ ಬಸವಪುರಾಣ ಹಚ್ಚಿರಂತಾರೆ. ಬಸವಪುರಾಣ ಹಚ್ಚಿಬಿಟ್ರೆ ಭಯಂಕರ ವೈಭವದಿಂದ ನಡಿತೈತಿ ಅಂಥವೆಲ್ಲ, ದಾಸೋಹ ನಡಿತೈತಿ, ಎಲ್ಲ ನಡಿತೈತಿ. ಅದ್ರ ಮೇಲೆ ಒಂದು ವಿಶ್ವಾಸ. ಹಂಗೆ ಎಲ್ಲೇ ಬಸವಪುರಾಣ ಹಚ್ಚಿದ್ರು ಕೂಡ, ಯಾವ ಕಾರ್ಯಕ್ರಮ ಮಾಡಿದ್ರು ಬಸವಪುರಾಣ ಹಚ್ಚಿಬಿಟ್ರೆ ವೈಭವದಿಂದ ನಡಿತೈತಿ ಅದು. ಅದೊಂದು ಬಸವ ಶಕ್ತಿ. ಅದಕ್ಕಾಗಿ ಬಸವಣ್ಣವರು ಅಂತಂದ್ರೆ ಮಹಾ ತಪಸ್ವಿಗಳವರು. ಈ ಕಿರೀಟ ಹಾಕ್ಯಾರ, ಅವರು ಮಂತ್ರಿ ಇದ್ರು, ಮಹಾಮಂತ್ರಿ ಇದ್ರು ಅಂತಲ್ಲ, ಅವರು ತಪಸ್ವಿಗಳು. ತಪಸ್ವಿಗಳಂತಂದ್ರೆ ನಾವು ಸನ್ಯಾಸಿಗಳಾಗಿರ್ಬೇಕು, ಮತ್ತು ಲಗ್ನ ಮಾಡ್ಕೊಂಡಿರಬಾರ್ದು, ಬ್ರಹ್ಮಚಾರಿಗಳಾಗಿರ್ಬೇಕು, ಆನಂತರ ಗಡ್ಡಿಗೆಣಸು ತಿಂತಿರ್ಬೇಕು, ನಾರು ಬಟ್ಟೆ ಉಟ್ಟಿರ್ಬೇಕು, ಅಥವಾ ಇಲ್ಲ ಅಂದ್ರೆ ಈ ಬಿಳೆ ಬಟ್ಟೆ ಉಟ್ಟಿರ್ಬೇಕು, ಈ ಕಾವಿ ಬಟ್ಟೆ ಉಟ್ಟಿರ್ಬೇಕು. ಹಿಂಗ ಒಂದು ಕಾನ್ಸೆಪ್ಟ್ ಐತಿ ನಮ್ಗೆ, ತಪಸ್ವಿಗಳಂದ್ರೆ ಹಿಂಗಿರ್ಬೇಕಂತಂದು.
ತಪಸ್ವಿಗಳಂದ್ರೇನು? ಗಡ್ಡ ಬಿಟ್ಟಿರ್ಬೇಕು, ಕಾವಿ ಉಟ್ಟಿರ್ಬೇಕು, ಕಮಂಡಲ ಹಿಡಿದಿರ್ಬೇಕು, ಇಲ್ಲೊಂದು ಗಂಡ ದಂಡ ಹಿಡಿರ್ಬೇಕು. ಹಿಂಗೆ ಸನ್ಯಾಸಿಗಳು ಬಂದ್ರಂದ್ರೆ ಇವರು ತಪಸ್ವಿಗಳು. ಹಿಂಗೊಂದು ಕಾನ್ಸೆಪ್ಟು ಬಸವಣ್ಣವ್ರಿಗಿಂತ ಪೂರ್ವದಲ್ಲಿ ಇಂಥ ಕಾನ್ಸೆಪ್ಟ್ ಇತ್ತು. ಯಾರು ಚಲೋ ಡ್ರೆಸ್ ಹಾಕೊಂಬಂದ್ರೆ, ಪ್ಯಾಂಟ್ ಹಾಕೊಂಬಂದ್ರೆ, ಶರ್ಟ್ ಹಾಕೊಂಬಂದ್ರೆ, ಕೋಟ್ ಹಾಕೊಂಬಂದ್ರೆ, ಟೈ ಹಾಕೊಂಬಂದ್ರೆ, ಈಗ ಯಾರೋ ಬರ್ಗರಿ ಫ್ಯಾಷನ್ ಡ್ರೆಸ್ ಬಂದವು, ಹೆಣ್ಮಕ್ಳಲ್ಲಿ ಭಯಂಕರ ಫ್ಯಾಷನ್ ಡ್ರೆಸ್ ಬಂದವು, ಹಾಕೊಂಬಂದ್ರೆ ನಾವು ತಪಸ್ವಿಗಳಂತ ಕರಿತೀವಿ ಅವ್ರನ್ನ? ಕರೆಯಂಗಿಲ್ಲ. ಭೋಗಿಗಳಂತೆ ಇಲ್ಲ ಸಂಸಾರಿಕರು, ಲೌಕಿಕರಂತ ಕರಿತೀವಿ. ಸನ್ಯಾಸಿ ಡ್ರೆಸ್ ಹಾಕೊಂಬಂದ್ಬಿಟ್ರೆ ಸನ್ಯಾಸಿ, ಅಲೌಕಿಕವಾದ ಮನುಷ್ಯ, ಆಧ್ಯಾತ್ಮಿಕ ಮನುಷ್ಯ, ತಪಸ್ವಿ ಅಂತ ಕರಿತೀವಿ. ಇದೊಂದು ಬಸವಣ್ಣವ್ರಿಗಿಂತಲೂ ಪೂರ್ವದ ಒಂದು ಕಾನ್ಸೆಪ್ಟ್ ತಯಾರು.